ಲೇಟ್ ಆಗ್ಬಿಡ್ತದೆ, ಮಳೆ ಬೇರೆ ಇದೆ ಮಳೆಗಾಲದಲ್ಲಿ. ಇದರ ಹಸಿ ಸ್ಮೆಲ್ ಹೋಗುವರೆಗುನು.
ಸಾವ್ಕಾಸ್ ಹೋಗು.
ಹಲೋ ಸ್ನೇಹಿತರೆ, welcome back to my channel. ಮಂಗಳವಾರದ ವ್ಲಾಗ್ ಇದು. ಗಂಟೆ ಸುಮಾರು ಹತ್ತುವರೆ ಆಗಿತ್ತು. ನಾನಿಲ್ಲಿ ಸ್ವಲ್ಪ ಶೇಂಗಾ ಸಿಪ್ಪೆ ಬಿಡಿಸ್ತಾ ಇದ್ದೀನಿ. ಪ್ರತಿದಿನ ನೆನೆ ಹಾಕ್ತೀನಿ ಅಲ್ವಾ, ಹಾಗಾಗಿ ವಿಡಿಯೋ ಎಡಿಟಿಂಗ್ ಕೆಲಸ ಕೂಡ ನಡೀತಾ ಇತ್ತು. ನಮ್ ಕಡೆ ಅಂತೂನು ಸಿಕ್ಕಾಪಟ್ಟೆ ಮಳೆ, ನಾನ್ ಸ್ಟಾಪ್ ಮಳೆ. ಪ್ರತಿದಿನನೂ ಒಂದೇ ಸಮನೆ ಮಳೆ ಬರ್ತಾ ಇದೆ, ಸ್ಟಾಪೇ ಇಲ್ಲ. ಒಂದ್ ದಿನಕ್ಕೂ ಕಡಿಮೆ ಅಂತ ಇಲ್ವೇ ಇಲ್ಲ. ಎಲ್ಲಾ ಊರಲ್ಲೂ ಇದೇ ತರ ಮಳೆ ಬರ್ತಾ ಇದೆ ಅಂತ ಅನ್ಕೊಂಡಿದೀನಿ. ಪ್ರತಿಯೊಬ್ರುನು ಕೂಡ ಹೇಳ್ತಾ ಇದ್ದಾರೆ. ಹಾಗೆ ನ್ಯೂಸ್ ಅಲ್ಲೆಲ್ಲ ನಾನ್ ನೋಡ್ತಾ ಇದ್ದೀನಿ, ತುಂಬಾ ಮಳೆ. ಈ ವರ್ಷ ಅಂತೂ ಬೇಗನೆ ಮಳೆ ಸ್ಟಾರ್ಟ್ ಆಗಿದೆ ಅಲ್ವಾ, ಆದ್ರೂನು ಕೂಡ ಒಂದಿನ ಬಿಡುನೇ ಇಲ್ಲ. ಸ್ವಲ್ಪ ಶೇಂಗಾನ ಸಿಪ್ಪೆ ಬಿಡ್ಸಿ ಇಟ್ಕೊಂಡೆ, ಇನ್ನ ಸ್ವಲ್ಪ ನಾಳೆ ಬಿಡ್ಸಿದ್ರೆ ಆಯ್ತು ಅಂತ. ಪಾಪು ಬಂದಿದ್ದ, ಇವಾಗ ಕೆಳಗಡೆ ಹೋಗ್ತಾ ಇದ್ದಾನೆ. ಬರೋದು ಹೋಗೋದು ಮಾಡ್ತಾ ಇರ್ತಾನೆ. ಆಯ್ತು, ಇನ್ನೇನ್ ಸ್ಕೂಲ್ ಸ್ಟಾರ್ಟ್ ಆಗೇ ಹೋಯ್ತಲ್ವಾ. ಇವತ್ತು ಮೀನ್ ಫ್ರೈ ಮಾಡ್ಕೊಳ್ತಾ ಇದ್ದೆ ಊಟಕ್ಕೆ. ಇವಾಗ ಫಿಶ್ ಎಲ್ಲಾನು ತುಂಬಾ ಕಾಸ್ಟ್ಲಿ ಇರ್ತದೆ ಮಳೆಗಾಲದಲ್ಲಿ. ನಮ್ ಕಡೆ ಈ ಮೀನಿಗೆ ನಾಗ್ಲ್ ಮೀನ್ ಅಂತ ಕರೀತಾರೆ, ಹಾಗೆ ಕಾಣೆ ಮೀನ್ ಅಂತಾನು ಕೂಡ ಹೇಳ್ತಾರೆ ಇನ್ನ ಬೇರೆ ಬೇರೆ ಊರಲ್ಲೆಲ್ಲಾನು. ಮೀನ್ ಸಾರು ಕೂಡ ಮಾಡಿದ್ದೆ ನಾನು. ನಮ್ಮನೆಯವರು ಸಾರಲ್ಲಿ ಹಾಕಿದ್ ಮೀನೆಲ್ಲ ತಿನ್ನೋದಿಲ್ಲ ಅಂತ ಅವರಿಗೋಸ್ಕರ ಫ್ರೈ ಮಾಡಿದ್ದಾಗಿತ್ತು. ಮಧ್ಯಾಹ್ನ ಅಕ್ಕ ಕಾಲ್ ಮಾಡಿದ್ರು, ಅವ್ರು ಹೊನ್ನಾವರ ಬಂದಿದ್ರು, ನಮ್ಮನೆಗ್ ಬಂದಿಲ್ಲ. ಸ್ವಲ್ಪ ಪಾರ್ಸಲ್ ನನ್ಗೆ ಕಳ್ಸಿದ್ರು ಅವ್ರು. ಸ್ವಲ್ಪ ಮಕ್ಳಿಗೆಲ್ಲ ಸ್ಕೂಲ್ ಬ್ಯಾಗು ಮತ್ತೆ ಛತ್ರಿ ಎಲ್ಲ ತಗೊಂಡ್ ಹೋಗೋದಕ್ ಬಂದಿದ್ರಂತೆ. ಮತ್ತೆ ಇಲ್ಲಿ ಬರ್ತಾ ಇದ್ರೆ ಲೇಟ್ ಆಗ್ಬಿಡ್ತದೆ, ಮಳೆ ಬೇರೆ ಅಲ್ವಾ. ಇನ್ನ ಒಂದಿನ ಬರ್ತೀನಿ, ಮತ್ತೆ ಏನಕ್ ಸುಮ್ನೆ ಬಂದ್ ಹೋಗಕ್ ಬರೋದು ಅಂತ ಹೇಳಿದ್ರು. ನಮ್ಮನೆಯವ್ರು ಹೋಗ್ಬಿಟ್ಟು ತಂದಿದ್ರು ನುಗ್ಗೆಕಾಯಿ, ಹಾಗೇನೆ ಬದ್ನೆಕಾಯಿ, ಬಾಳೆಕಾಯಿ, ಇನ್ನ ಒಂದ್ ಮಾವಿನಕಾಯಿ ಕೂಡ ಇತ್ತು. ಇನ್ನ ಬೇರಲ್ಸಿನ್ಕಾಯಿ ಕಳ್ಸಿದ್ರು. ಬೇರಲ್ಸಿನ್ಕಾಯಿ ಸ್ವಲ್ಪ ಎಳೆದಾಗಿತ್ತು. ಇನ್ನ ಹಲಸಿನ ಹಣ್ಣಿನ ಕಡ್ಬ್ ಮಾಡ್ತಾರೆ ನಮ್ ಕಡೆ ಎಲ್ಲಾನು, ಹಲಸಿನ ಹಣ್ಣಿನ ಕಡ್ಬ್ ಮಾಡ್ ಕಳ್ಸಿದ್ರು. ನುಗ್ಗೆಕಾಯಿ ಕೂಡ ಸ್ವಲ್ಪ ಎಳೆದಾಗಿತ್ತು, ಮರನೇ ಮುರ್ಕೊಂಡ್ ಬಿದ್ದಿತ್ತಂತೆ ಅಕ್ಕ ಹೇಳ್ತಾ ಇದ್ರು. ಮರದ ಟೊಂಗೆಲ್ಲ ಮುರ್ಕೊಂಡ್ ಬಿದ್ದಿತ್ತು ಗಾಳಿ ಮಳೆಗೆ ಅಂತ. ತರಕಾರಿ ಎಲ್ಲ ಎತ್ತಿಟ್ಕೊಂಡೆ. ಹಾಗೆ ನೆಕ್ಸ್ಟ್ ಡೇ ಕ್ಲಿಪ್ಪಿಂಗ್ ಇದು, ಬುಧವಾರದ್ದು. ಊಟಕ್ಕೆ ಇವತ್ತು ಆಮ್ಲೆಟ್ ಹಾಕ್ತಾ ಇದ್ದೆ. ತುಂಬಾ ದಿನ ಆಗಿತ್ತು ಈ ತರ ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಆಮ್ಲೆಟ್ ಮಾಡ್ದೇನೆ. ನನ್ಗೂ ಕೂಡ ಹೊರಗಡೆ ತುಂಬಾ ಜೋರ್ ಮಳೆ ಬರ್ತಾ ಇತ್ತಲ್ವಾ, ಬಿಸಿ ಬಿಸಿ ಆಮ್ಲೆಟ್ ತಿನ್ಬೇಕಂತ ಅನ್ಸ್ತಾ ಇತ್ತು.
ಸರಿ ಇವತ್ತು ಊಟಕ್ಕೆ ಆಮ್ಲೆಟ್ ಹಾಕಿ ಬಿಡುವ ಅಂತ ಆಮ್ಲೆಟ್ ಹಾಕ್ತಾ ಇದ್ದೀನಿ. ಎರಡ್ ಮೊಟ್ಟೆ ಒಡ್ದು ಹಾಕಿದ್ದೆ, ಹಾಗಾಗಿ ಎರಡ್ ಆಮ್ಲೆಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಮತ್ತೆ ಇದಕ್ಕೆ ಖಾರ ಪೌಡರ್ ಎಲ್ಲ ಹಾಕೋದಿಲ್ಲ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ ಚಿಕ್ಕದಾಗಿ ಕಟ್ ಮಾಡ್ಬಿಟ್ಟು ಹಾಕ್ತೀನಿ. ಹಾಗೇನೆ ಕೊತ್ತಂಬರಿ ಸೊಪ್ಪು ಇಷ್ಟೇನೆ ಹಾಕುವಂತದ್ದು. ಒಂದ್ ಕಡೆ ಚೆನ್ನಾಗಿ ಬೆಂದ ನಂತರ ಇನ್ನ ಒಂದ್ ಕಡೆ ಟರ್ನ್ ಮಾಡಿ ಬೇಯಿಸ್ಕೊಳ್ತಾ ಇದ್ದೀನಿ. ಇವಾಗ ಊಟ ಮುಗಿಸ್ಕೊಂಡು ಕಿಚನ್ ನೀಟ್ ಮಾಡ್ಬೇಕು. ಕಿಚನ್ ಎಲ್ಲ ಸ್ವಲ್ಪ ಇವತ್ತು ಆ ಕಡೆ ಈ ಕಡೆ ಆಗಿದೆ. ಸಂಜೆ ಫುಲ್ ಡೀಪ್ ಕ್ಲೀನಿಂಗ್ ಮಾಡ್ಕೊಳ್ಬೇಕು. ಗುರುವಾರದ ಕ್ಲಿಪ್ಪಿಂಗ್ ಇದು. ಇವತ್ತು ಶೇಂಗಾ ಉಸ್ಲಿ ಮಾಡ್ಕೊಳ್ತಾ ಇದ್ದೀನಿ. ಮೊದ್ಲಿಗೆ ನಾನು ರಾತ್ರಿ ಇಡೀ ಶೇಂಗಾನ ನೆನೆ ಹಾಕಿಟ್ಟಿದ್ದೆ, ಓವರ್ ನೈಟ್ ನೆನೆ ಹಾಕಿದ್ದೆ. ನೆನೆ ಹಾಕಿದಂತಹ ಶೇಂಗಾನ ಚೆನ್ನಾಗಿ ತೊಳೆದು ಕುಕ್ಕರ್ಗೆ ಸೇರ್ಸಿದೀನಿ. ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಒಂದು ಮೂರು ವಿಸಲ್ ಕೂಗಿಸ್ತಾ ಇದ್ದೀನಿ. ಮೂರಲ್ಲ ಒಂದು ನಾಲ್ಕರಿಂದ ಐದ್ ವಿಸಲ್ ಕೂಗಿಸ್ತ್ರುನು ಬೇಕಾಗಿತ್ತು ನನ್ಗೆ. ಆಮೇಲೆ ಓಪನ್ ಮಾಡಿದ ನಂತರ ಅನ್ಸ್ತು. ಇಲ್ಲಿ ಒಂದು ಚಿಕ್ಕ ಮಸಾಲೆ ರುಬ್ಕೊಳ್ಳೋದಕ್ಕೆ ಸ್ವಲ್ಪ ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು, ಒಂದು ಚಿಕ್ಕ ಗಾತ್ರದ ಹಸಿಮೆಣಸಿನ್ಕಾಯಿ ತೆಗೆದುಕೊಂಡಿದ್ದೀನಿ. ಎಲ್ಲಾನು ಮಿಕ್ಸಿ ಜಾರಿಗೆ ಸೇರಿಸ್ತಾ ಇದ್ದೀನಿ. ಹಾಗೆ ಶುಂಠಿ ಕೂಡ ಬೇಕಾಗ್ತದೆ ಒಂದು ಚಿಕ್ಕದ್ದು. ಇವಾಗ ಇದನ್ನ ರುಬ್ಕೊಂಡ್ ಬರ್ತಾ ಇದ್ದೀನಿ. ಸ್ವಲ್ಪ ರಫ್ ಆಗಿ ಇದನ್ನ ರುಬ್ಕೊಂಡ್ ಬರ್ತಾ ಇದ್ದೀನಿ, ನುಣ್ಣಗೇನ್ ರುಬ್ತಾ ಇಲ್ಲ. ಮೊದ್ಲಿಗೆ ನೀರ್ ಹಾಕದೆ ಹಾಗೆ ರುಬ್ಕೊಂಡೆ, ರುಬ್ಬಿ ಬಂದಿಲ್ಲ. ಹಾಗಾಗಿ ಒಂದ್ ಡ್ರಾಪ್ ಅಷ್ಟು ನೀರ್ ಹಾಕಿದ್ದೆ ಅಷ್ಟೇನೆ. ತರ್ತರಿಯಾಗಿ ರುಬ್ಬಿದ್ದಾಯ್ತು. ಅಷ್ಟ್ರಲ್ಲಿ ಕುಕ್ಕರ್ ಕೂಡ ಮೂರ್ ವಿಸಲ್ ಆಗಿ ತಣ್ಣಗಾಗಿತ್ತು. ಕುಕ್ಕರ್ ಮುಚ್ಚಳನ ಓಪನ್ ಮಾಡ್ತಾ ಇದ್ದೀನಿ. ಮೊದ್ಲಿಗೆ ಶೇಂಗಾ ಬೆಂದಿದ್ಯೋ ಇಲ್ವೋ ಅಂತ ನೋಡಿದೆ, ಬೆಂದಿತ್ತು. ಆದ್ರೆ ಇನ್ನ ಒಂದ್ ವಿಸಲ್ ಹಾಕಿದ್ರೆ ಇನ್ನ ಫುಲ್ ಮೆತ್ತಗಾಗ್ತಿತ್ತು. ಇವಾಗ ಉಸ್ಲಿ ಮಾಡ್ಕೊಳ್ಳೋದಕ್ಕೆ ಒಲೆ ಮೇಲೆ ಒಂದು ಬಾಣ್ಲೆ ಇಟ್ಟಿದ್ದೆ. ಒಂದ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೆ, ಹಾಗೆ ಸಾಸಿವೆ ಕೂಡ ಹಾಕಿದ್ದೆ. ಸಾಸಿವೆ ಅರಳ್ಕೊಳ್ತಾ ಇದ್ದಾಗ್ಲೆ ಒಂದು ಬ್ಯಾಡ್ಗೆ ಮೆಣಸಿನ್ಕಾಯಿ ಕಟ್ ಮಾಡ್ಬಿಟ್ಟು ಸೇರ್ಸಿದ್ದೆ, ಹಾಗೆ ಕರಿಬೇವನ್ನು ಕೂಡ ಸೇರ್ಸಿದ್ದೆ. ಇವಾಗ ನಾನು ರುಬ್ಬಿಟ್ಟಂತಹ ಮಸಾಲೆನ ಸೇರಿಸ್ತಾ ಇದ್ದೀನಿ. ಇದರ ಹಸಿ ಸ್ಮೆಲ್ ಹೋಗುವರೆಗುನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ನಾನು ಈರುಳ್ಳಿ ಏನ್ ಸೇರಿಸ್ತಾ ಇಲ್ಲ, ಹಾಗೆ ಮಾಡ್ತಾ ಇರುವಂತದ್ದು. ನಿಮ್ಗೆ ಬೇಕಂತಂದ್ರೆ ಒಗ್ಗರಣೆಗೆ ಈರುಳ್ಳಿ ಕೂಡ ಸೇರ್ಸ್ಕೊಳ್ಬಹುದು. ಇದನ್ನ ಹಾಗೆ ಎಣ್ಣೆನಲ್ಲಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ದೆ ಹಸಿ ಸ್ಮೆಲ್ ಹೋಗುವರೆಗುನು. ಇವಾಗ ನಾನು ಬೇಯಿಸಿದಂತಹ ಶೇಂಗಾನ ಇದ್ರ ಜೊತೆ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿರ್ತದೆ, ಈ ಸ್ನಾಕ್ಸ್ ಆಗಿನೂ ಕೂಡ ತಿನ್ಬಹುದು ಟೀ ಜೊತೆ ಎಲ್ಲಾನು. ಇವಾಗ ಇನ್ನ ಸ್ವಲ್ಪ ಉಪ್ಪನ್ನ ಹಾಕ್ಬೇಕು. ಹಾಗೆ ನಾನು ಅರಿಶಿನ ಪೌಡರ್ ಹಾಕೋದನ್ನ ಮರ್ತು ಹೋಗಿದ್ದೆ. ಸ್ವಲ್ಪ ಅರಿಶಿನ ಪೌಡರ್, ಉಪ್ಪನ್ನ ಎರಡನ್ನೂ ಕೂಡ ಸೇರಿಸಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ನಾನು ಒಂದು ಮುಚ್ಚಳನ ಮುಚ್ಬಿಟ್ಟು ಹಾಗೆ ಬಿಡ್ತೀನಿ ಸ್ವಲ್ಪ ಹೊತ್ತು. ಮತ್ತೆ ಇದಕ್ಕೆ ಕೊತ್ತಂಬರಿ ಸೊಪ್ಪೇನ್ ಹಾಕ್ತಾ ಇಲ್ಲ, ನಾನು ರುಬ್ಬೋದಕ್ ಹಾಕಿದ್ದೆ ಅಂತ ಹೇಳ್ಬಿಟ್ಟು. ಇವಾಗ ಗ್ಯಾಸ್ ಸ್ಟೋವ್ ಅನ್ನು ಕೂಡ ಆಫ್ ಮಾಡ್ತಾ ಇದ್ದೀನಿ. ಇಷ್ಟೇನೆ ಶೇಂಗಾ ಉಸ್ಲಿ ರೆಡಿ ಆಯ್ತು. ನಮ್ ಕಡೆ ದೇವರ ಕಾರ್ಯಕ್ರಮ ಎಲ್ಲ ಇದ್ದಾಗ ಪ್ರಸಾದಕ್ಕೂ ಕೂಡ ಮಾಡ್ತಾರೆ ಇದೇ ತರ.
ಮಗ ಸಾವ್ಕಾಸ್ ಹೋಗು.
ಜೋರ್ ಮಳೆಯಲ್ಲಿ ನೆನ್ಪಾಯ್ತು ನಾವು ಹೋಗುದು ಬೇಡ, ಮತ್ ವಾಪಸ್ ಬತ್ತ ದದ್ದಾ ಹಿಡೀರಿ ಸ್ವಲ್ಪ. ಇವತ್ತು ಗುರುವಾರ ರಾತ್ರಿ ಹತ್ತು ಗಂಟೆ. ಇವಾಗ ಕುತ್ಕೊಂಡು ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ. ರಾತ್ರಿ ಚಪಾತಿ ಆಗಿತ್ತು, ಚಪಾತಿ ಎಲ್ಲ ತಿಂದಿದ್ದಾಯ್ತು. ಟೂ ಡೇಸ್ ಆಯಿತು ವಿಡಿಯೋ ಅಪ್ಲೋಡ್ ಮಾಡಲಿಲ್ಲ. ನಿನ್ನೆಲ್ಲ ಕ್ಲೀನಿಂಗ್ ಕೆಲಸದಲ್ಲಿ ಬ್ಯುಸಿ ಇದ್ದೆ, ಯಾವುದೇ ವಿಡಿಯೋ ಶೂಟ್ ಮಾಡಲಿಲ್ಲ ನಾನು. ಕ್ಲೀನಿಂಗ್ ಮಾಡೋದು ಮನೆಯೆಲ್ಲ ಸಿಕ್ಕಾಪಟ್ಟೆ ಧೂಳಾಗಿತ್ತು. ಹೇಗೆ ಅಂತಂದರೆ ಅಕ್ಕಪಕ್ಕ ಎಲ್ಲ ಮನೆ ಕಟ್ತಾ ಇದ್ರಲ್ವಾ, ಅಂದರೆ ಅವರು ಜಾಗ ಎಲ್ಲ ಕ್ಲೀನ್ ಮಾಡ್ತಾ ಇದ್ರು, ಅಂದರೆ ಮಣ್ಣೆಲ್ಲ ಹುಯಿಸ್ತಾ ಇದ್ರು, ಅದೆಲ್ಲ ಮನೆ ಒಳಗಡೆ ಬರ್ತಾ ಇತ್ತು. ಯಾವಾಗ್ಲೂ ಫ್ಯಾನ್ ಆನ್ ಇರ್ತಿತ್ತಲ್ವಾ ಬೇಸಿಗೆಗಾಲದಲ್ಲಿ, ಹಾಗಾಗಿ ಸಿಕ್ಕಾಪಟ್ಟೆ ಧೂಳಾಗಿತ್ತು. ನಾನು ಅನ್ಕೊಳ್ತಾ ಇದ್ದೆ ಎಷ್ಟು ಅಂತ ಕ್ಲೀನ್ ಮಾಡೋದು, ಒಮ್ಮೆ ಮಳೆ ಬರಲಿ ಅಂತ ಹೇಳ್ಬಿಟ್ಟು. ಅಂದ್ರೆ ಮಳೆ ಬಂದ್ರೆ ಮಣ್ಣೆಲ್ಲ ಅಲ್ಲೇ ಕುತ್ಕೊಳ್ತದಲ್ವಾ, ಅಂದ್ರೆ ಗಾಳಿಗೆಲ್ಲ ಮತ್ತೆ ಧೂಳೆಲ್ಲ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಮಳೆಗಾಲ ಸ್ಟಾರ್ಟ್ ಆಗ್ಲಿ ನಂತರ ಮನೆ ಕ್ಲೀನ್ ಮಾಡುವ ಅಂತ ಸುಮ್ಮನೆ ಆಗಿದ್ದೆ. ಮಳೆಗಾಲ ಸ್ಟಾರ್ಟ್ ಆಯ್ತು ಅಂತ ಒಮ್ಮೆ ಫುಲ್ ಮನೆಲ್ಲ ಕ್ಲೀನ್ ಮಾಡಿದ್ದಾಯ್ತು. ಫ್ಯಾನ್ ರೆಕ್ಕೆಗೆಲ್ಲ ನೋಡ್ಬೇಕಿತ್ತು ಎಷ್ಟು ಧೂಳಿತ್ತಂತಲ್ಲ ರೀ.
ಹ್ಮ್.
ಫ್ಯಾನ್ ಎಲ್ಲ ನಮ್ಮ ಮನೆಯವರು ಕ್ಲೀನ್ ಮಾಡಿಕೊಟ್ರು. ಟೇಬಲ್ ಹಾಕೊಂಡು ಅದ್ರ ಮೇಲೆ ಕುರ್ಚಿ ಹಾಕಿ ಹತ್ತಿ ನಿಂತ್ಕೊಂಡು ಬಟ್ಟೆಯಿಂದ ಒರೆಸ್ಕೊಟ್ರು. ಮಿಕ್ಕಿದ ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ನಾನು ಮಾಡ್ಕೊಂಡೆ. ವಿಡಿಯೋ ಶೂಟ್ ಮಾಡಲಿಲ್ಲ ಸ್ನೇಹಿತರೆ, ನಿಮಗೂ ಕೂಡ ಬೇಜಾರು ಬರ್ತದಲ್ವಾ ಕ್ಲೀನಿಂಗ್ ಎಲ್ಲ ನೋಡಿ. ಹಾಗಾಗಿ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ ಎಲ್ಲ ಸೇರಿಸ್ಬಿಟ್ಟು ಒಂದು ಬ್ಲಾಗ್ ಮಾಡಿದ್ದೀನಿ. ಹಾಗೆ ಮೀಶೋನಲ್ಲಿ ಡ್ರೆಸ್ ಆರ್ಡರ್ ಹಾಕಿದ್ದೆ, ಇನ್ನೂ ಕೂಡ ಬಂದಿಲ್ಲ. ಇನ್ನೂ ಒಂದು ಟೂ ಡೇಸ್ ಅಲ್ಲಿ ಸಿಗಬಹುದು ಅಂತ ಅನ್ಕೊಂಡಿದ್ದೀನಿ. ನಮ್ಮ ಕಡೆಗೆ ಸ್ವಲ್ಪ ಲೇಟ್ ಆಗ್ತದೆ, ಅದ್ರಲ್ಲೂ ಈ ಮಳೆಗಾಲದಲ್ಲಿ ಏನಾದ್ರೂ ಆನ್ಲೈನ್ ಆರ್ಡರ್ ಎಲ್ಲ ಹಾಕಿದ್ರೆ ಲೇಟ್ ಆಗ್ತದೆ, ಒಂದ್ ವಾರ ಒಂಬತ್ತು ದಿನ ಈ ತರ ಎಲ್ಲ ಬೇಕಾಗ್ತದೆ. ಇನ್ನು ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.